ನಮಸ್ತೆ ವೀಕ್ಷಕರೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಚರಣೆಗಳನ್ನು ಹಿಂದಿನವರು ಸುಮ್ಮನೆ ಮಾಡಿಲ್ಲ, ಅದಕ್ಕೊಂದು ವೈಜ್ಞಾನಿಕ ಹಿನ್ನೆಲೆಯ ಉದ್ದೇಶ ಇಟ್ಕೊಂಡೇ ಮಾಡಿರ್ತಾರೆ. ಇದು ನಮ್ಮ ಜೀವನಕ್ಕೆ ಎಷ್ಟು ಅತಿ ಮುಖ್ಯವಾದದ್ದು, ಇದರಿಂದ ನಮಗೆ ಏನೇನೆಲ್ಲ ಆಚರಣೆ ಮಾಡೋದ್ರಿಂದ ಯಾವ ರೀತಿ ಶ್ರೇಯಸ್ಸನ್ನು ನಾವು ಜೀವನದಲ್ಲಿ ಪಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ, ಮತ್ತು ಯಾಕಾಗಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವು. ಇನ್ನು ಮನೆಯಲ್ಲಿ ಆಹಾರವನ್ನು ತಯಾರು ಮಾಡಬೇಕಾದ್ರೆ ಸ್ನಾನ ಮಾಡ್ದಲೇ ಆಹಾರವನ್ನು ತಯಾರು ಮಾಡಬಾರ್ದು. ಯಾಕೆ ಅಂದರೆ ನಾವೆಲ್ಲೆಲ್ಲ ಓಡಾಡಿರ್ತೀವಿ. ಯಾಕೆ ಅಂದರೆ ಸ್ನಾನ ಮಾಡಿ 24 ಅವರ್ಸ್ ಆಗಿ ಹೋಗ್ಬಿಟ್ಟಿರುತ್ತೆ. ಅಂದರೆ ಹಿಂದಿನ ದಿನ ಸ್ನಾನ ಮಾಡಿರ್ತೀವಿ, ಅಷ್ಟರೊಳಗೆ ಎಲ್ಲೆಲ್ಲೋ ಓಡಾಡಿರ್ತೀವಿ, ಎಷ್ಟೋ ಬ್ಯಾಕ್ಟೀರಿಯಾಗಳು ಬಂದಿರುತ್ತೆ. ಇದು ಆಹಾರದ ಮೇಲೆ ಪ್ರಭಾವವನ್ನು ಬೀರುತ್ತೆ, ರೋಗಗಳು ಬರುವಂತಹ ಅವಕಾಶಗಳು ಇರುತ್ತೆ. ಆದ್ದರಿಂದಾಗಿ ಸ್ನಾನ ಮಾಡ್ದಲೇ ಆಹಾರವನ್ನು ತಯಾರು ಮಾಡಬಾರ್ದು ಹಾಗೂ ಆಹಾರವನ್ನು ಸೇವಿಸಲೂಬಾರದು ಅಂತ ಹೇಳಿ ಮಾಡಿದರು. ಇನ್ನು ಎಷ್ಟೋ ಮನೆಗಳಲ್ಲಿ ದೇವರ ನೈವೇದ್ಯಕ್ಕೆ ಅಂತ ಅವತ್ತಿನ ಆಹಾರವನ್ನು ದೇವರ ನೈವೇದ್ಯಕ್ಕೆ ಅಂತ ಇಡ್ತಾರೆ. ಸ್ನಾನ ಮಾಡ್ದಲೇ ನಾವು ಆಹಾರವನ್ನು ದೇವರ ನೈವೇದ್ಯಕ್ಕೆ ಇಡೋಕ್ಕೆ ಬರೋದಿಲ್ಲ. ಆದ್ದರಿಂದಾಗಿ ಶುಚಿಯಾಗಿ ಸಂತೋಷದಿಂದ ಆಹಾರವನ್ನು ತಯಾರು ಮಾಡಬೇಕು. ಇದು ನಾವು ಮಾಡುವಂಥ ಆಹಾರ, ತಯಾರು ಮಾಡುವಂಥ ಆಹಾರ ಆಗಿರಬಹುದು, ನಾವು ಬಡಿಸುವ ರೀತಿ ಆಗಿರಬಹುದು, ಮನುಷ್ಯರ ಮನೆಯಲ್ಲಿರುವಂತಹ ಜನರ ಆರೋಗ್ಯದ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಒಲೆಯ ಮೇಲೆ ಮೊದಲಿಗೆ ತಂಗಳು ಪದಾರ್ಥವನ್ನು ಇಡಬಾರ್ದು. ಯಾಕೆ ಅಂದರೆ ನಾವು ಅಗ್ನಿಯನ್ನು ಪ್ರತ್ಯಕ್ಷ ದೇವರು ಅಂತ ಕರಿತೀವಿ. ಅಷ್ಟದಿಕ್ಪಾಲಕರಲ್ಲಿ ಅಗ್ನಿ ತುಂಬ ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ನಾವು ಹೋಮ ಹವನಗಳನ್ನು ಮಾಡಬೇಕಾದ್ರೆ ಅಗ್ನಿಯ ಮೂಲಕ ಹವಿಸನ್ನು ದೇವಾನುದೇವತೆಗಳಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ದೇವರು ನೇರವಾಗಿ ನಮ್ಮಂತ ತಗೊಳಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಅಗ್ನಿಯ ಮೂಲಕ ನಾವು ಎಲ್ಲವನ್ನು ಕೂಡ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ಅಷ್ಟು ಪವಿತ್ರವಾದಂತೂ ಅಗ್ನಿದೇವ. ಆದ್ದರಿಂದಾಗಿ ಒಲೆ ಮೇಲೆ ಮೊದಲಿಗೆ ತಂಗಳು ಪದಾರ್ಥಗಳನ್ನು ಇಡಬಾರದು. ಮೊದಲು ಹಾಲು ಕಾಯಿಸಿ ಅಥವಾ ನೀರನ್ನಾರು ಇಟ್ಟು ನಂತರದಲ್ಲಿ ನೀವು ಯಾವುದೇ ಆಹಾರ ಪದಾರ್ಥವನ್ನು ತಯಾರು ಮಾಡಬಹುದು. ಇನ್ನು ಹಿಂದೆ ಸೌದೆ ಒಲೆ ಇರ್ತಿತ್ತು. ಅಲ್ಲಿ ಆಹಾರವನ್ನು ತಯಾರು ಮಾಡ್ಬೇಕಾದ್ರೆ ಅಕ್ಕಿ ತೊಳೆದ ತಕ್ಷಣ ನಾಲ್ಕಾಳು ಅಕ್ಕಿ ಕಾಳುಗಳನ್ನು ಅಗ್ನಿಯ ಒಲೆ ಒಳಗೆ ಹಾಕ್ತಾ ಇದ್ರಂತೆ, ಹಾಕಿ ಕೈ ಮುಗಿತಾ ಇದ್ರಂತೆ. ಅಂದರೆ ಅದು ಅಗ್ನಿಗೆ ನಾವು ಕೊಡುವಂತಹ ಹವೀಸು, ಅಗ್ನಿಗೆ ನಾವು ಕೊಡುವಂತಹ ಆಹಾರ ನೈವೇದ್ಯ ಆಗ್ತಾ ಇತ್ತು.
ಅಂತ ಹಿಂದಿನವರು ಹೇಳ್ತಾ ಇದ್ರು. ಇದು ನಾನು ಕೂಡ ಕೇಳಿದಂತಹ ನೆನಪು ನನಗಿದೆ, ಅದರಿಂದಾಗಿ ಹೇಳಿದೆ. ನೆಲ ಒರೆಸಿದ ಮೇಲೆ ಖಾಲಿ ನೆಲವನ್ನೇ ಬಿಡಬಾರ್ದು. ಅಂದರೆ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಸ್ವಲ್ಪ ರಂಗೋಲಿಯನ್ನು ಹಾಕಬೇಕು. ಎರಡು ಎಳೆ ಆಗಿರ್ಬೋದು, ಒಂದು ಸ್ಟಾರ್ ಆಗಿರ್ಬೋದು, ಅದು ನಿಮಗೆ ಗೊತ್ತಿರುವಂಥ ಯಾವ್ದಾದ್ರು ಚಿಕ್ಕ ಪುಟ್ಟ ರಂಗೋಲಿಗಳನ್ನಾದರೂ ಹಾಕಬೇಕು. ಯಾಕಾಗಿ ಅಂದರೆ ಸಾಮಾನ್ಯವಾಗಿ ರಂಗೋಲಿಯನ್ನು ಹಾಕದಲೇ ಇರುವಂಥ ಸಮಯ ಅಂದರೆ ಅದು ಸೂತಕದ ಕಾಲಗಳಲ್ಲಿ ಮನೆಯಲ್ಲಿ ರಂಗೋಲಿಯನ್ನು ಹಾಕೋದಿಲ್ಲ. ಈ ವಿಚಾರವಾಗಿ ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಮನೆಯಲ್ಲಿ ನೆಲ ಒರೆಸಿದ ತಕ್ಷಣ ದೇವ್ರ ಮುಂದೆ ಮತ್ತು ಮನೆಯ ಒಳಗೆ ಎಲ್ಲ ಕೋಣೆಗಳಲ್ಲೂ ಸಣ್ಣದಾಗಿ ಒಂದು ರಂಗೋಲಿಯನ್ನು ಹಾಕಬೇಕು. ಪೂಜೆಗೆ ಕುಳಿತಾಗ ಮತ್ತು ಊಟ ಮಾಡುವಾಗ ಎದ್ದು ಓಡಾಡಬಾರ್ದು. ಈ ನಮ್ಮನೆಗೆ ಯಾರೋ ಒಬ್ರು ನೆಂಟರು ಬರ್ತಾರೆ ಅಥವಾ ಯಾರೋ ಒಬ್ರು ಗೆಸ್ಟ್ ಬರ್ತಾರೆ, ಅವ್ರನ್ನ ಬನ್ನಿ ಒಳಗೆ ಬನ್ನಿ ಅಂತ ಕೂರಿಸ್ಬಿಟ್ಟು ನಮ್ಮ ಪಾಡಿ ನಾವೇನೋ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ಆಗುತ್ತಾ? ಅವ್ರನ್ನ ಕರೆದ ಮೇಲೆ ಅವ್ರಿಗೊಂದು ಸ್ವಲ್ಪ ಉಪಚಾರ ಮಾಡಬೇಕು, ಅವ್ರ ಹತ್ರ ಕಷ್ಟ ಸುಖಗಳನ್ನು ಮಾತಾಡಬೇಕು, ಸಂತೋಷವಾಗಿ ಭಾವನೆಗಳನ್ನು ಹಂಚ್ಕೋಬೇಕು. ಆಗ ಅವ್ರಿಗೂ ಸಂತೋಷವಾಗತ್ತೆ, ನಮಗೂ ಕೂಡ ಅವ್ರ ಜೊತೆಗೆ ಮಾತಾಡಿದಂತಹ ಸಮಾಧಾನ ತೃಪ್ತಿ ಸಿಕ್ಕತ್ತೆ. ಹಾಗೆ ಭಗವಂತನ ಪೂಜೆಗೆ ಅಂತ ಕುಳಿತಾಗ ಅವರನ್ನು ಕರೆದು ಆವಾಹನೆ ಮಾಡಿ ಕೂರಿಸಿ ಅಭಿಷೇಕಾದಿಗಳನ್ನು, ಧೂಪ ದೀಪ ನೈವೇದ್ಯಾದಿಗಳನ್ನು ಮಾಡಿ ಅವರನ್ನು ಕಳಿಸಿಕೊಟ್ಟು, ಅಂದರೆ ವಿಸರ್ಜನೆಯನ್ನು ಮಾಡಿ ಆಮೇಲೆ 2 ನಿಮಿಷ ಬಿಟ್ಟು ಏಳಬೇಕೇ ಹೊರತು ಮಧ್ಯದಲ್ಲಿ ಎದ್ದು ಓಡಾಡಬಾರ್ದು. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ದೇವರ ಹಿಂದೆ ಪ್ರಭಾವಳಿಯನ್ನು ಹೇಗೆ ಇಟ್ಟಿರ್ತಾರೋ ಹಾಗೆ ಪ್ರತಿಯೊಬ್ಬ ಮಾನವನ ಸುತ್ತ ಒಂದು ಸಣ್ಣ ಪ್ರಭಾವಳಿ ಇರುತ್ತೆ. ಆ ಪ್ರಭಾವಳಿ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತಾ ಇರುತ್ತೆ. ಆ ಸಮಯದಲ್ಲಿ ದೇವರಿಗೂ ನಮಗೂ ಒಂದು ಸಣ್ಣ ಸಂಬಂಧದ ಎಳೆ, ನಂಟಿನ ಎಳೆ ಇರತ್ತೆ. ಅದೊಂದು ಭಾವನಾಪೂರ್ವಕವಾದಂತಹ ಸನ್ನಿವೇಶ. ಸುಮ್ಮನೆ ಕಾಟಾಚಾರಕ್ಕೆ ಪೂಜೆ ಮಾಡಿ ಎದ್ದು ಹೋದೆ ಅಂತ ಅಲ್ಲ ಅದು. ಅಲ್ಲಿ ನಮಗೆ ಭಾವನೆ ಇರಬೇಕು. ಓ, ನಮ್ಮನೆಗೆ ಭಗವಂತನ ಕರೆದಿದ್ದೀನಿ, ಅವನು ಬಂದು ಕೂತಿದ್ದಾನೆ, ನಾನು ಅವನಿಗೆ ನನ್ನ ಮನಸ್ಸ ಇಚ್ಛೆ ಏನಿದೆ ಅದರಂತೆ ನಾನು ಯಥಾಶಕ್ತಿ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಅವನಿಗೆ ಉಪಚಾರವನ್ನು ಮಾಡ್ತಾ ಇದ್ದೀನಿ ಅನ್ನೋ ಭಾವ ನಮ್ಮಲ್ಲಿ ಇರಬೇಕು. ನಾವು ಎದ್ದು ಹೋದಾಗ, ಎದ್ದು ಬೇರೆ ಕೆಲಸ ಕಾರ್ಯಗಳಿಗೆ ಅಥವಾ ಮತ್ತೆ ಯಾವುದೇ ಕಾರಣಕ್ಕೆ ಎದ್ದು ಓಡಾಡಿದಾಗ ಅಲ್ಲಿ ಆ ಶ್ರದ್ಧೆ ಅನ್ನೋದು ಇರೋದಿಲ್ಲ.
ಭಯ ಭಕ್ತಿಗಿಂತ ಅಲ್ಲಿ ಶ್ರದ್ಧೆ ಇರಬೇಕು ಪೂಜೆ ಮಾಡುವಾಗ. ಇಲ್ಲಿ ಏನಾಗತ್ತೆ, ಎದ್ದು ಓಡಾಡ್ತಾ ಇದ್ರೆ ಆ ಶ್ರದ್ಧೆ ಅನ್ನೋದು ಇರೋದಿಲ್ಲ, ಮನಸ್ಸು ಚಂಚಲವಾಗತ್ತೆ, ಬೇರೆ ಕಡೆಗಳಲ್ಲಿ ನಾವು ಆಲೋಚನೆಗಳನ್ನು ಮಾಡೋ ಹಾಗಾಗತ್ತೆ. ಆದ್ರಿಂದಾಗಿ ಪೂಜೆ ಮಾಡುವಂಥ ಸಮಯದಲ್ಲಿ ಎದ್ದು ಓಡಾಡಬಾರ್ದು. ಊಟ ಮಾಡುವಾಗಲೂ ಅಷ್ಟೇ, ಹಿಂದೆ ಬಾಳೆ ಎಲೆಯಲ್ಲಿ ಬಿಸಿ ಬಿಸಿ ಆಹಾರವನ್ನ ಬಡಿಸ್ಕೊಂಡು ಊಟ ಮಾಡ್ತಾ ಇದ್ರು. ನೆಲದ ಮೇಲೆ ಪದ್ಮಾಸನದಲ್ಲಿ ಕುಳಿತು ಊಟ ಮಾಡ್ತಾ ಇದ್ರು. ಹೀಗೆ ಬಗ್ಗಿ ಆಹಾರವನ್ನು ಸ್ವೀಕಾರ ಮಾಡುವಾಗ ಹೊಟ್ಟೆಯಲ್ಲಿ ಬೊಜ್ಜು ಬರ್ತಾ ಇರಲಿಲ್ಲ, ಆರೋಗ್ಯವಾಗಿದ್ರು, ಯಾವ ರೋಗಗಳು ಇರಲಿಲ್ಲ. ಬಾಳೆಹಣ್ಣಿನಲ್ಲಿ ಎಷ್ಟು ಪ್ರೋಟೀನು, ವಿಟಮಿನ್ನು, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಂ ಎಲ್ಲ ಇದೆಯೋ, ಬಾಳೆ ಎಲೆಯಲ್ಲೂ ಕೂಡ ಅದಕ್ಕಿಂತ ಹೆಚ್ಚಾದ ವಿಟಮಿನ್ಗಳೆಲ್ಲ ಇದೆ. ಬಾಳೆಹಣ್ಣಿನಲ್ಲಿ ಇರಬೇಕಾದಂಥ ಪ್ರೋಟೀನ್, ವಿಟಮಿನ್ ಹೆಚ್ಚಾಗಿ ಬಾಳೆ ಎಲೆಯಲ್ಲಿದೆ. ಆದ್ರಿಂದಾಗಿ ಬಾಳೆ ಎಲೆಗೆ ಬಿಸಿ ಆಹಾರವನ್ನು ಹಾಕೊಂಡು ಊಟ ಮಾಡ್ತಾ ಇದ್ರು. ಇದರಿಂದ ಏನಾಗ್ತಿತ್ತು, ಆ ಬಿಸಿಯ ಆಹಾರದ ಜೊತೆಯಲ್ಲಿ ಬಾಳೆ ಎಲೆಯಲ್ಲಿರುವಂತಹ ವಿಟಮಿನ್ಗಳು ದೇಹಕ್ಕೆ ಹೋಗಿ ಅವರ ಆರೋಗ್ಯವನ್ನು ಇನ್ನಷ್ಟು ಸುಧಾರಣೆಯನ್ನು ಮಾಡ್ತಾ ಇತ್ತು. ಆದರೆ ಈಗ ಏನಾಗಿದೆ, ಎಲ್ಲ ಕಡೆಯಲ್ಲೂ ಫಂಕ್ಷನ್ಗಳಲ್ಲಿ ಟೇಬಲ್ ಮೀಲ್ಸ್, ಮನೆಯಲ್ಲೂ ಕೂಡ ಡೈನಿಂಗ್ ಟೇಬಲ್ಲು, TV ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ಊಟ ಮಾಡ್ತಾರೆ. ಆರೋಗ್ಯ ಎಷ್ಟರ ಮಟ್ಟಿಗಿದೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಅದರಿಂದಾಗಿ ಊಟ ಮಾಡಬೇಕಾದ್ರೂ ಕೂಡ ಎದ್ದು ಓಡಾಡಬಾರ್ದು. ಊಟದ ಪ್ರತಿ ರುಚಿಯನ್ನ ಆಸ್ವಾದಿಸಿ ಊಟ ಮಾಡಬೇಕು. ಆಗ ಮನುಷ್ಯ ನಿರೋಗಿಯಾಗಿರ್ತಾನೆ. ತಿಂದಂಥ ಆಹಾರ ಸರಿಯಾಗಿ ಪಚನವಾಗಿ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಸರಿಯಾದ ರೀತಿಯಲ್ಲಿ ಒದಗಿಸಿಕೊಡತ್ತೆ. ಇನ್ನು ಮನೆಗೆ ಯಾರು ಬರ್ತಾರೆ, ಯಾವುದೇ ಸಮಯದಲ್ಲಿ ಬರಬಹುದು, ಯಾರು ಬೇಕಾದರೂ ಬರಬಹುದು. ಬಂದವರನ್ನ ಬರಿಗೈಲಿ ಮನೆಯಿಂದ ಕಳಿಸ್ಬಾರ್ದು. ಹೆಣ್ಮಕ್ಳು ಬಂದರೆ ಕುಂಕುಮ ಕೊಟ್ಟು ಮನೆಯಲ್ಲಿರುವಂಥ ಒಂದು ಸಕ್ಕರೆ, ಕಡಲೆ ಸಕ್ಕರೆ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಹಣ್ಣುಗಳಿದ್ರೆ, ಡ್ರೈ ಫ್ರೂಟ್ಸ್ ಇದ್ದರೆ, ಏನಾದ್ರು ಇದ್ದರೆ ಅವ್ರಿಗೆ ಕುಂಕುಮ ಕೊಟ್ಟು ಕಳುಹಿಸಿ. ಪುರುಷರು ಬಂದರೂ ಅಷ್ಟೇ, ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಹಣ್ಣು, ಎಲೆ ಅಡಿಕೆ, ಕಾಯಿ ಏನಿರುತ್ತೋ ಅದನ್ನು ಕೊಟ್ಟು ಕಳುಹಿಸಿ. ಬರಿಗೈಲಿ ಯಾರನ್ನೂ ಕಳಿಸ್ಬಾರ್ದು. ಯಾಕೆಂದರೆ ಮನೆಯಲ್ಲಿ ಬರುವಂಥ ವ್ಯಕ್ತಿಗಳು ಭಗವಂತ ನೇರವಾಗಿ ಬರೋದಿಲ್ಲ. ಪ್ರತಿಯೊಬ್ಬರ ಆತ್ಮನಲ್ಲೂ ಕೂಡ ಒಬ್ಬ ಪರಮಾತ್ಮನಿದ್ದಾನೆ. ಅವನಿರೋ ಹೊತ್ತಿಗೆ ನಾವು ಜೀವಂತವಾಗಿದ್ದೀವಿ. ದೊಡ್ಡವ್ರು ಹೇಳ್ತಾರೆ, ಕೇಳಿರಬಹುದು, ಇಲ್ಲಿ ಶಿವನಿದ್ದಾನೆ, ಈ ಶಿವ ಹೊರಗೆ ಹೋಯ್ತು ಅಂದ್ರೆ ಇದು ಶವವಾಗತ್ತೆ. ಆಗ ಹೆಸರು ಹೇಳೋದಿಲ್ಲ, ಬಾಡಿನ ಹೊರಗೆ ಹಾಕಿ ಅಂತ ಹೇಳ್ತಾರೆ. ಆದ್ರಿಂದಾಗಿ ಬದುಕಿರೋ ವ್ಯಕ್ತಿ ಒಬ್ಬ ಇದ್ದಾನೆ ಅಂದ್ರೆ ಅವನ ಆತ್ಮದಲ್ಲಿ ಒಬ್ಬ ಪರಮಾತ್ಮನಿದ್ದಾನೆ. ಆ ಪರಮಾತ್ಮನಿಗೆ ಕೊಡುವಂತಹ ನಾವು ಗೌರವ.
ಅವ್ರನ್ನ ಬರಿಗೈಲಿ ಹಾಗೆ ಕಳಿಸ್ಬಾರ್ದು. ನಿಮ್ಮ ಹಿರಿಯರಾಗಿದ್ರೆ ಅವರಿಗೆ ಕಾಲು ಮುಟ್ಟಿ ನಮಸ್ಕಾರವನ್ನು ಮಾಡಿ, ಅದು ಭಗವಂತನಿಗೆ ಸಲ್ಲತ್ತೆ. ಆ ಸ್ಥಾನದಲ್ಲಿ ಅವರು ಅಂತ ಅನ್ಕೋಬೇಡಿ. ನಿಮ್ಮ ಇಷ್ಟದ ಪಾರ್ವತಿ ಪರಮೇಶ್ವರನಾಗಿರ್ಬೋದು, ಲಕ್ಷ್ಮೀನಾರಾಯಣನಾಗಿರ್ಬೋದು, ಯಾರೋ ಒಬ್ಬ ಭಗವಂತ, ಅವನಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ತಿಳಿದು ನಮಸ್ಕಾರವನ್ನು ಮಾಡಿ, ನಿಮಗೆ ಶ್ರೇಯಸ್ಸು ಉಂಟಾಗತ್ತೆ. ರಾತ್ರಿ ಮಲಗುವ ಮೊದಲು ಬಾಗಿಲು ಸಾರಿಸಿ ರಂಗೋಲಿಯನ್ನು ತುಂಬ ಜನ ಹಾಕ್ತಾರೆ, ಆದರೆ ಹಾಕಬಾರ್ದು. ರಾತ್ರಿ ಹೊತ್ತು ಅದು ನಿಶಾಚರರ ಸಂಚಾರವಾಗಿರುತ್ತೆ. ನಮ್ಮ ಸನಾತನ ಸಂಪ್ರದಾಯದ ಕ್ಯಾಲೆಂಡರ್ ಪ್ರಕಾರ, ಅಂದರೆ ಪಂಚಾಂಗದ ಪ್ರಕಾರ, ರಾತ್ರಿ 2:30 ಕಳೆದ ನಂತರ ಅದು ಮರುದಿನಕ್ಕೆ ಸೇರುತ್ತೆ. ಆದ್ರಿಂದಾಗಿ ಆ ಸಮಯದಲ್ಲಿ ಸಾಮಾನ್ಯವಾಗಿ ದುಷ್ಟಶಕ್ತಿಗಳ ಸಂಚಾರ ಇರುತ್ತೆ. ನಾವು ಹಾಕುವಂತಹ ರಾತ್ರಿ ಹಾಕಿದ್ರೆ ರಂಗೋಲಿ ಅದು ದುಷ್ಟಶಕ್ತಿಗಳಿಗೆ ಆಹ್ವಾನವನ್ನು ಕೊಟ್ಟಂತೆ. ಹಿಂದೆ ಒಂದು ಗಾದೆ ಹೇಳ್ತಾ ಇದ್ರು, ಬಹುಶಃ ಎಲ್ರಿಗೂ ಗೊತ್ತಿರಬಹುದು, ಬೀದಿಲಿ ಹೋಗೋ ಮಾರಿನ ಮನೆ ಹೊಕ್ಕು ಹೋಗು ಅಂತ ಹೇಳಿದ್ರು ಅಂತ. ಇದು ನೇರವಾಗಿ ಅವರಿಗೆ ಆಹ್ವಾನವನ್ನು ಕೊಟ್ಟ ಹಾಗೆ. ಯಾಕೆ ನಮ್ಮ ಕಷ್ಟವನ್ನು ನಾವಾಗೆ ಕರ್ಕೋಬೇಕು? ಬೇಡ ಬಿಡಿ. ಮರುದಿನ 3 ಗಂಟೆಯ ನಂತರ ಯಾವ ಸಮಯದಲ್ಲಿ ಬೇಕಾದರೂ ರಂಗೋಲಿಯನ್ನು ಹಾಕಿ, ಸೂರ್ಯೋದಯಕ್ಕೆ 3ರಿಂದ 6 ಗಂಟೆ ಅಥವಾ 6:30. ಆ ಸಮಯದಲ್ಲಿ ದೇವಾನುದೇವತೆಗಳ ಸಂಚಾರವಿರುತ್ತೆ. ಅವರು ಸಂತೋಷ ಪಡ್ತಾರೆ, ತೃಪ್ತಿಯನ್ನು ಹೊಂದುತ್ತಾರೆ, ನಿಮಗೆ ಹರಸಿ ಹೋಗ್ತಾರೆ. ಆದ್ರಿಂದಾಗಿ ಬೆಳಗಿನ ಸಮಯದಲ್ಲಿ ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಹುಣಸೆ ಮರ ಯಾವ ಸಮಯದಲ್ಲಿ ಎದ್ದೇಳುತ್ತೋ, ಗಿಡ ಮರಗಳು ಮಲಗತ್ತೆ, ಅದು ಬ್ರಾಹ್ಮಿ ಮುಹೂರ್ತ ಅಂತಾರೆ. ಆ ಸಮಯದಲ್ಲಿ ತಾಯಿ ಶಾರದೆ ಜನಿಸಿದಂತಹ ಸಮಯವಂತೆ. ಅದರಿಂದಾಗಿಯೇ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಓದ್ಕೊಳಕ್ಕೆ ಹೇಳೋದು. ಆ ಸಮಯದಲ್ಲಿ ಓದ್ತಾ ಇದ್ರೆ ಅವರಿಗೆ ಬೇಗ ವಿದ್ಯೆ ತಲೆಗೆ ಹತ್ತತ್ತೆ ಅಂತ. ಅದಕ್ಕಾಗಿ ಶಾರದೆಗೆ ಮತ್ತೊಂದು ಹೆಸರು ಬ್ರಾಹ್ಮಿ ಅಂತ. ಅದು ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ. ಆ ಸಮಯದಲ್ಲಿ ನೀವು ಯಾವುದೇ ಕೆಲಸವನ್ನು ಮಾಡಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಇನ್ನು ಶುಕ್ರವಾರ, ಶನಿವಾರ, ಮಂಗಳವಾರ, ಸಂಕ್ರಮಣ, ಹುಣ್ಣಿಮೆ, ಅಮಾವಾಸ್ಯೆಗಳಂದು ಕೂದಲು ಕತ್ತರಿಸಬಾರ್ದು, ಉಗುರುಗಳನ್ನು ಕತ್ತರಿಸಬಾರ್ದು ಅಂತ ಹೇಳ್ತಾರೆ. ಇದೊಂದು ನಂಬಿಕೆನೇ ಆಗಿದ್ರೂ ಕೂಡ ಇದು ಕೆಲವು ಪರ್ವಕಾಲಗಳಲ್ಲಿ ಇವುಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಮನೆ ಧೂಳು ತೆಗೆಯೋದು, ಕೂದಲು ಕತ್ತರಿಸೋದು, ಕಟಿಂಗ್ ಮಾಡಿಸೋದು, ಶೇವಿಂಗ್ ಮಾಡ್ಕೊಳ್ಳೋದು ಇವುಗಳನ್ನು ಮಾಡಬಾರ್ದು ಅಂತ. ಇದಕ್ಕೊಂದು ಸಾಮಾನ್ಯವಾಗಿ ಹೇಳೋದಾದರೆ ರೋಗಗಳು ಬರುತ್ತೆ ಅಥವಾ ಇನ್ಯಾವುದೇ ರೀತಿಯ ಅಪಶಕುನಗಳಾಗತ್ತೆ, ಕೆಟ್ಟದ್ದು ಸಂಭವಿಸುತ್ತೆ ಅನ್ನುವಂತಹ ಒಂದು ನಂಬಿಕೆಯು ಕೂಡ ನಮ್ಮಲ್ಲಿದೆ, ಇರಬಹುದು. ಬೇಡ ಬಿಡಿ, ಅವತ್ತು ಬಿಟ್ಟು ಮರುದಿನ ಮಾಡಿದ್ರಾಯ್ತಲ್ವಾ. ಮನೆಯಲ್ಲಿ ಧಾನ್ಯವನ್ನು ಸ್ವಚ್ಛ ಮಾಡುವಂತಹ ಮೊರ, ಅದನ್ನು ಒಂಟಿ ಮೊರವನ್ನು ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಮೊರವನ್ನು ತಗೊಳಕ್ಕೆ ಅಂತ ಹೋದರೆ ಮೇದ್ರು ಹೇಳ್ತಾರೆ, ಅಂದರೆ ಬಿದಿರಿನ ಕೆಲಸವನ್ನು ಮಾಡುವಂಥವ್ರನ್ನ ಮೇದರು ಅಂತ ಕರೀತಾರೆ. ಅವರು ಒಂದು ಗಂಡು ಒಂದು ಹೆಣ್ಣು ಅಂತ ಹೇಳಿ ಎರಡು ಜೋಡಿ ಮರವನ್ನು ಕೊಡ್ತಾರೆ. ಬಿದಿರಿನಲ್ಲಿ ಎರಡಿದೆ, ಗಂಡು ಹೆಣ್ಣು ಅಂತ ಇದೆ. ಅದು ನಮಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಿರುತ್ತೆ, ಅವ್ರು ತೋರಿಸ್ತಾರೆ ಇದು ಗಂಡು ಇದು ಹೆಣ್ಣು ಇದು ಈ ರೀತಿ ಇರತ್ತೆ ಅಂತ ಹೇಳಿ. ಹಾಗಾಗಿ ಅದನ್ನು ದಂಪತಿಗಳು ಅಂತ ಕರೀತಾರೆ. ಆದ್ದರಿಂದಾಗಿ ಅವೆರಡನ್ನೂ ಕೂಡ ಜೊತೆಯಲ್ಲೇ ಇಟ್ಕೋಬೇಕು, ಎರಡನ್ನು ಒಂಟಿ ಮರವನ್ನು ಇಟ್ಕೊಳ್ಬಾರ್ದು. ಮತ್ತು ಮನೆಯಲ್ಲಿ ಸಾಣೆಕಲ್ಲು, ಗಂಧದ ಕೊರಡು, ಒರಳುಕಲ್ಲು, ಗುಂಡುಕಲ್ಲು, ಬೀಸೆಕಲ್ಲಿನ ಎರಡು ಭಾಗ, ಮೇಲ್ಭಾಗ ಮತ್ತು ಕೆಳಭಾಗ, ಇವುಗಳನ್ನು ಹಾಗೆ ಜೊತೆಯಲ್ಲೇ ಇಟ್ಟಿರಬೇಕು. ಇವುಗಳನ್ನು ಬೇರೆ ಬೇರೆ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಿರಬಹುದು ಅಂದರೆ ಇವುಗಳನ್ನು ದಂಪತಿಗಳು ಅಂತ ಹೇಳ್ತಾರೆ. ಒಂದು ಪುರುಷ ಒಂದು ಸ್ತ್ರೀ, ಇವರನ್ನ ಬೇರೆ ಮಾಡಿದರೆ ಸಂಸಾರದಲ್ಲಿ ಒಡಕುಂಟಾಗತ್ತೆ ಅನ್ನುವಂತಹ ನಂಬಿಕೆನೂ ಇದೆ, ಇರಲಬಹುದು. ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಬಹಳಷ್ಟು ಡಿವೋರ್ಸ್ಗಳು ಆಗ್ತಾ ಇರೋದನ್ನ. ಕಾರಣ ನಮಗೆ ಗೊತ್ತಿಲ್ಲದಲೇ ಇರ್ಬೋದು, ಆದರೆ ಆಗ್ತಾ ಇರೋದಂತೂ ನಿಜ. ನಾವಾಗೆ ಯಾಕೆ ಅಪಾಯಕ್ಕೆ ಆಹ್ವಾನ ಕೊಡೋಣ? ಬೇಡ, ಎಲ್ಲರೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ. ಆದ್ರಿಂದಾಗಿ ಯಾರು ಇವುಗಳನ್ನು ಬೇರೆ ಬೇರೆ ಇಡಬೇಡಿ. ಹೀಗೂ ಇರಬಹುದು, ಬರೀ ಒರಳುಕಲ್ಲು ಇಟ್ಕೊಂಡ್ರೆ ಉಪಯೋಗ ಇಲ್ಲ, ಬೀಸೆಕಲ್ಲಿನ ಒಂದು ಭಾಗವನ್ನು ಇಟ್ಕೊಂಡ್ರು ಬೀಸಕ್ಕೆ ಬರೋದಿಲ್ಲ, ಸಾಣೆಕಲ್ಲು ಬರೀ ಸಾಣೆಕಲ್ಲು ಇಟ್ಕೊಂಡ್ರು ಉಪಯೋಗ ಇಲ್ಲ. ಅದಕ್ಕೆ ತೇಯಕ್ಕೊಂದು ಏನಾದ್ರು ಇದ್ರೆ ಮಾತ್ರ ಅದಕ್ಕೆ ಬೆಲೆ, ಒಂದು ಇದ್ರೆ ಮತ್ತೊಂದಕ್ಕೆ ಬೆಲೆ, ಎರಡು ಜೊತೆಯಲ್ಲಿರಬೇಕು. ಹಾಗೂ ಕೂಡ ಇವುಗಳನ್ನು ಬೇರೆ ಇಡಬೇಡಿ, ಆದಷ್ಟು ಎರಡನ್ನು ಜೊತೆಯಲ್ಲೇ ಇಡಿ. ಮನೆಗೆ ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಿಮ್ಮ ಬಂಧುಗಳಾಗಿರ್ಬೋದು, ಏನೋ ಒಂದು ಹೊಸ ರುಚಿ ತಿಂಡಿ ಮಾಡಿರ್ತಾರೆ, ತಗೊಳ್ಳಿ ನಿಮ್ಮಲ್ಲಿ ಮಕ್ಕಳಿಗಾಗತ್ತೆ ಅಂತ ಕೊಡ್ತಾರೆ. ಒಂದು ಸಣ್ಣ ಪಾತ್ರೆ, ಆ ಪಾತ್ರೆಯನ್ನು ವಾಪಸ್ ಕೊಡ್ಬೇಕಾದ್ರೆ ಖಾಲಿ ಪಾತ್ರೆಯನ್ನು ಕೊಡಬೇಡಿ. ಮನೆಯಲ್ಲಿ ತುಂಬದ ಹಾಗೆ ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ಅವ್ರ ಮನೆಯೂ ತುಂಬಿರಬೇಕು, ನಮ್ಮ ಮನೆಯೂ ತುಂಬಿರಬೇಕು. ಆದ್ದರಿಂದಾಗಿ ಖಾಲಿ ಪಾತ್ರೆಯನ್ನು ಕೊಡಬಾರ್ದು. ಅದಕ್ಕೆ ಏನಾದ್ರು ಪದಾರ್ಥಗಳು, ಕೊನೆಗೊಂದು ಬೆಲ್ಲದ ಹಚ್ಚಿದ್ರೂ ಸರಿ ಹಾಕಿ ಕೊಡಿ. ಇನ್ನು ಯಾರು ಗೀಬ್ನ ಹಾಲು ಕೊಟ್ಟರೆ, ಹಸು ಕರು ಹಾಕಿದೆ ನಮ್ಮಲ್ಲಿ ಗೀಬ್ನ ಹಾಲು ತಗೊಳ್ಳಿ ಅಂತ ಕೊಟ್ಟರೆ, ಆಗಲೂ ಕೂಡ ಹಸುವಿಗೆ ಅಕ್ಕಿ ಬೆಲ್ಲವನ್ನು ಕೊಡಿ. ಯಾಕೆಂದರೆ ಕೊಟ್ಟಂಥ ಗೀಬಿನ ಹಾಲು ಹಾಗೆ ತಗೋಬಾರ್ದು, ಅವರು ದುಡ್ಡು ತಗೊಳ್ಳೋದಿಲ್ಲ ಅದಕ್ಕೆ. ಅದರಿಂದಾಗಿ ಹಸುಗೆ ಅದು ಬಾಣಂತಿಗೆ ಅಂತ ಹೇಳಿ ಕೊಡುವಂಥದ್ದು. ಅದಕ್ಕೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಹಸು ತಿನ್ನುವಂತಹ ಯಾವುದೇ ಪದಾರ್ಥಗಳನ್ನು ಅಕ್ಕಿ ಬೆಲ್ಲದ ಜೊತೆಯಲ್ಲಿ ಕೊಡಿ. ಇದು ತುಂಬ ಒಳ್ಳೆಯದು. ಹಸುವಿಗೆ ನಾವು ಎಷ್ಟು ಸೇವೆ ಮಾಡಿದರೂ ಸಾಕಾಗೋದಿಲ್ಲ. ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹಗಳನ್ನು ನಿಂತಹ ವಿಗ್ರಹಗಳು ಇಟ್ಕೋಬಾರದು. ಕುಳಿತ ಭಂಗಿಯಲ್ಲಿರುವಂತಹ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಲಕ್ಷ್ಮಿ ಚಂಚಲೆ ಅಂತ ಹೇಳ್ತಾರೆ. ಅವಳು ಒಂದು ಕಡೆ ಇರೋದಿಲ್ವಂತೆ, ಕೆಲವು ದಿನಗಳಾಗ್ತಿದ್ದಂಗೆ ಹಿಂಗೆ ಜಾಗ ಬದಲಾಯಿಸ್ತಿರ್ತಾಳೆ ಅಂತ. ಹಾಗೆ ನಿಂತ್ರೆ ಬೇಗ ಹೊರಟೋಗ್ಬಿಡ್ತಾಳೆ. ಆದ್ರಿಂದಾಗಿ ಕುಳಿತ ಭಂಗಿಯಲ್ಲಿರುವಂತಹ ಲಕ್ಷ್ಮಿಯನ್ನ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ಆದ್ರಿಂದ ಗಣೇಶ ಮತ್ತು ಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲೇ ಇರಲಿ ಅಂತ ಆಸೆಯನ್ನು ಪಡ್ತಾ ಕುಳಿತ ಭಂಗಿಯಲ್ಲಿರುವಂತಹ ಲಕ್ಷ್ಮಿ ಮತ್ತು ಗಣೇಶರನ್ನ ಪೂಜೆ ಮಾಡೋಣ. ಒಂದು ದೀಪದಿಂದ ಮತ್ತೊಂದು ದೀಪವನ್ನು ನೇರವಾಗಿ ಬೆಳಗಿಸಬಾರದು. ಅದು ಒಂದು ಕಡ್ಡಿಯ ಸಹಾಯದಿಂದಾಗಲಿ ಅಥವಾ ಮತ್ತೊಂದು ಬತ್ತಿಯಿಂದಾಗಲಿ ದೀಪವನ್ನು ಬೆಳಗಿಸಿ. ಧಾನ್ಯ ಅಳೆಯುವಂತಹ ಪಾವು, ಸೇರು ಅಥವಾ ಒಂದು ಲೋಟ ಆಗಿರಬಹುದು, ಅವುಗಳನ್ನು ಕೌಚಿ ಇಡಬಾರ್ದು, ಅಂದರೆ ದಬಾಕಿ ಇಡಬಾರ್ದು. ಅಂದರೆ ಮನೆಯಲ್ಲಿ ಧಾನ್ಯಗಳು ಖಾಲಿಯಾಗ್ಬಿಡತ್ತೆ ಅಂತ. ಅದು ಯಾವತ್ತೂ ಕೂಡ ತುಂಬಿರಬೇಕು, ಅದು ನೇರವಾಗಿಯೇ ಇರಬೇಕು. ಎಲ್ಲರ ಮನೆಯಲ್ಲೂ ಕೂಡ ಧನಧಾನ್ಯಾದಿಗಳು ಸಮೃದ್ಧವಾಗಿರಲಿ, ಎಲ್ಲರೂ ಆನಂದದಿಂದ ಇರಲಿ, ಯಾರೂ ಕೂಡ ಅದನ್ನು ದಬಾಕಿ ಇಡಬೇಡಿ. ದೇವಸ್ಥಾನದಿಂದ ವಾಪಸ್ ಬರಬೇಕಾದ್ರೆ ಅಥವಾ ಗುರುಗಳ ದರ್ಶನವನ್ನು ಮಾಡಿ ಬರಬೇಕಾದ್ರೆ ಅವ್ರಿಗೆ ಬೆನ್ನು ತೋರಿಸಿ ನಾವು ಹಿಮ್ಮುಖನಾಗಿ ತಿರುಗಿ ಬರಬಾರದು. ಹಾಗೆ ಹಿಂದೆ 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 ಸರಿತಾ ಬರಬೇಕು. ಯಾಕೆಂದರೆ ಅವರ ಆಶೀರ್ವಾದ ನಮ್ಮ ಶಿರಸ್ಸಿನ ಮೇಲಿರಬೇಕು, ಅವರ ಅಭಯ ಹಸ್ತ ನಮ್ಮ ತಲೆಯ ಮೇಲಿರಬೇಕು. ಆದ್ರಿಂದಾಗಿ ಬೆನ್ನು ನೆಗೆಟಿವಿಟಿಯನ್ನು ಪ್ರತಿಪಾದಿಸುತ್ತೆ. ಅವರಿಗೆ ಬೆನ್ನು ತೋರಿಸೋದು ಕೂಡ ಒಂದು ರೀತಿ ಅವಮಾನ ಮಾಡಿದ ಹಾಗೆ ಅಂತ ನಂಬಲಾಗಿದೆ. ಆದ್ದರಿಂದಾಗಿ ನಾವು ಅವರಿಗೆ ಬೆನ್ನನ್ನು ತೋರಿಸ್ದಲೇ ನೇರವಾಗಿ ಹಿಂದೆ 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 ಹೋಗಬೇಕು.
ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ಬೇಕಾದ್ರೆ ಎಷ್ಟೋ ಜನ ಕಣ್ಣು ಮುಚ್ಕೊಂಡು ಬಿಡ್ತಾರೆ. ಖಂಡಿತ ಕಣ್ಣು ಮುಚ್ಚಬೇಡಿ. ದೇವರನ್ನ ದಿಟ್ಟಿಸಿ ನೋಡಿ, ಕಣ್ತುಂಬಿ ಆ ದಿವ್ಯ ಮಂಗಳ ಸ್ವರೂಪವನ್ನ, ಅಲಂಕಾರವನ್ನ ನೋಡಿ ಆನಂದ ಪಡಿ, ಅದನ್ನ ಕಣ್ತುಂಬಿಕೊಳ್ಳಿ. ನೀವು ದೇವಸ್ಥಾನದಿಂದ ಹೊರಬಂದು ಕಣ್ಣು ಮುಚ್ಚಿದಾಗ ನೀವು ನೋಡಿದಂತಹ ಆ ಪ್ರತಿಬಿಂಬದ ನೆನಪು ನಿಮ್ಮ ಕಣ್ಣಿನ ಮುಂದೆ ಬರಬೇಕು. ಆ ರೀತಿಯಾಗಿ ನೋಡಿ. ನೀವು ಕಣ್ಣು ಮುಚ್ಚಿದಾಗ ಆ ದೇವರನ್ನ ನೀವು ಕಾಣಬೇಕು ನಿಮ್ಮ ಅಂತಃಪಟಲದಲ್ಲಿ. ಆ ರೀತಿಯಾಗಿ ದೇವರನ್ನ ನೋಡಿ, ಕಣ್ಣು ಮುಚ್ಚಬೇಡಿ. ದೇವಸ್ಥಾನದಿಂದ ಹೊರಗೆ ಹೋಗುವಾಗ ದೇವಸ್ಥಾನ ಗಂಟೆ ಬಾರಿಸಬಾರ್ದು. ಒಳಗೆ ಬಂದ ತಕ್ಷಣ ಬಾರಿಸಿ. ಆದರೆ ದೇವಸ್ಥಾನದ ಹೊರ ಹೋಗ್ಬೇಕಾದ್ರೆ ಗಂಟೆಯನ್ನ ಬಾರಿಸಬಾರ್ದು. ಕಾಯ ವಾಚ ಮನಸ ನಿನಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳುವ ಪ್ರತೀಕ ಅದು ಗಂಟೆ. ಆದರೆ ವಾಪಸ್ ಹೋಗ್ಬೇಕಾದ್ರೆ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗೋದಲ್ಲ. ಆದ್ರಿಂದಾಗಿ ದೇವಸ್ಥಾನದ ಒಳ ಬಂದಾಗ ಗಂಟೆಯನ್ನ ಬಾರಿಸಿ. ಹೆಣ್ಣು ಮಕ್ಕಳು ಗಂಟೆ ಬಾರಿಸಬಾರ್ದು ಅಂತಾರೆ. ಇನ್ನು ಕ್ಷೇತ್ರ ದರ್ಶನಕ್ಕೆ ಹೋದಾಗ ಅಥವಾ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಸೀದಾ ನಿಮ್ಮ ಮನೆಗೆ ಬರಬೇಕು, ಬೇರೆಯವ್ರ ಮನೆಗೆ ಹೋಗಬೇಡಿ. ಯಾಕೆ ಅಂದರೆ ಆ ದೇವರ ಆಶೀರ್ವಾದ, ಅವರ ಕೃಪೆ ನಿಮ್ಮ ಜೊತೆಯಲ್ಲಿ ಬಂದಿರತ್ತೆ. ಆ ಬರತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ, ಆದರೆ ಇರತ್ತೆ. ಅವನ ಆಶೀರ್ವಾದವನ್ನು ಹೊತ್ತು ನಾವು ನಮ್ಮ ಮನೆಗೆ ಬರಬೇಕು, ಬೇರೆ ಕಡೆ ಎಲ್ಲೆಲ್ಲೋ ತಿರುಗಾಡಿ ಬರಬೇಡಿ, ಅದು ನಿಮಗೆ ಶ್ರೇಯಸ್ಸಲ್ಲ. ಜಾತ್ರೆಗೆ ಹೋದಾಗ ಅಥವಾ ಮನೆ ದೇವರಿಗೆ ಅಂತ ಹೋದಾಗ ಮರುದಿನ ತಲೆ ಸ್ನಾನವನ್ನು ಮಾಡಬೇಡಿ. 3 ರಾತ್ರಿಗಳು ಕಳೆದ ನಂತರವೇ ತಲೆ ಸ್ನಾನವನ್ನು ಮಾಡಿ. ಇನ್ನು ಮಾಂಗಲ್ಯವನ್ನ ಹೊರಗೆ ಹಾಕ್ಕೊಂಡು ಓಡಾಡ್ತಾರೆ ಹೆಣ್ಮಕ್ಳು. ದಯವಿಟ್ಟು ಮಾಂಗಲ್ಯವನ್ನು ಹೊರಗೆ ಹಾಕಬೇಡಿ. ಮಾಂಗಲ್ಯ ಬೇರೆಯವರ ಕಣ್ಣಿಗೆ ಕಾಣಬಾರದು ಅಂತಾರೆ. ಅದು ಪ್ರದರ್ಶನಕ್ಕೆ ಇಟ್ಟಿರುವಂತಹ ವಸ್ತು ಅಲ್ಲ. ನೀವು ಎಷ್ಟು ಬೇಕಾದ್ರೂ ಕೆಜಿಗಟ್ಟಲೆ ಬಂಗಾರ ಹಾಕೊಂಡು ಓಡಾಡಿ, ಅದು ನಿಮ್ಮ ಕೆಪಾಸಿಟಿ. ಆದರೆ ಮಾಂಗಲ್ಯಕ್ಕೆ ಇದು ಎಲ್ಲಕ್ಕಿಂತಲೂ ಒಂದು ಹೆಚ್ಚಿನ ಬೆಲೆ, ಗೌರವ, ತೂಕ ಇದೆ. ಆದ್ರಿಂದ ಅಷ್ಟೇ ಅಲ್ಲ, ಇದು ಬಹುಶಃ ಸತ್ಯ ಹರಿಶ್ಚಂದ್ರನ ಕಥೆ ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ. ನಾನು ಮತ್ತಿನ್ನೊಂದು ಸತಿ ಹೇಳೋಕ್ಕಾಗೋದಿಲ್ಲ, ತುಂಬ ಟೈಮ್ ತಗೊಳತ್ತೆ. ಆದ್ರಿಂದಾಗಿ ಮಾಂಗಲ್ಯ ಮನೆಯ ತನ್ನ ಪುರುಷನಿಗೆ ಹೊರತಾಗಿ, ಮನೆ ಅಂದರೆ ಆ ಹೆಣ್ಣು ಮಕ್ಕಳ ಮಾಂಗಲ್ಯ ಯಾರು ಕಟ್ಟಿರ್ತಾನೆ ಗಂಡ, ಅವನ ಹೊರತಾಗಿ ಬೇರೆಯವರು ಮಾಂಗಲ್ಯವನ್ನು ನೋಡಬಾರ್ದು. ಆದ್ರಿಂದಾಗಿ ಆ ಮಾಂಗಲ್ಯವನ್ನು ಆದಷ್ಟು ಒಳಗೆ ಹಾಕ್ಕೊಳ್ಳಿ. ಬೇರೆ ಎಲ್ಲ ಆಭರಣಗಳನ್ನ ಮೇಲೆ ಹಾಕೊಂಡು ಓಡಾಡಿ, ಅದು ನಿಮ್ಮ ಧೈರ್ಯ.
ಎಷ್ಟು ಬೇಕಾದ್ರೂ ಬಂಗಾರ ಹಾಕ್ಕೊಳ್ಳಿ, ಆದರೆ ಮಾಂಗಲ್ಯ ಮಾತ್ರ ಹೊರಗೆ ಕಾಣೋ ಹಾಗೆ ಹಾಕ್ಕೋಬೇಡಿ. ಅದು ಪ್ರದರ್ಶನದ ವಸ್ತುವಲ್ಲ. ಮಾಂಗಲ್ಯ ಕೆಲವರು ನಾಭಿ ತನಕ ಬರೋ ಅಷ್ಟರ ಮಟ್ಟಿಗೆ ಹಾಕ್ಕೊಂಡಿರ್ತಾರೆ. ಅಲ್ಲ, ಮಾಂಗಲ್ಯ ನಿಮ್ಮ ಎದೆಯ ಮಟ್ಟಕ್ಕಷ್ಟೇ ನಿಲ್ಲಬೇಕು, ಅದಕ್ಕಿಂತ ಉದ್ದ ಇರಬಾರದು. ಅದು ನಿಮ್ಮ ಎದೆಯ ಮೇಲೆ ಬರುವಷ್ಟು ಮಾತ್ರ ಮಾಂಗಲ್ಯವನ್ನು ಹಾಕಿ. ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಮನಸ್ಸನ್ನು ನೋಯಿಸಬೇಡಿ. ಅದು ತಾಯಿಯಾಗಿರ್ಬೋದು, ಅತ್ತೆಯ ನಾದಿನಿಯಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು. ಹಾಗಂದ್ರೆ ತಪ್ಪು ಮಾಡಿದಾಗ ದಂಡಿಸ್ಬೇಡಿ ಅಂತಲ್ಲ, ಸುಮ್ಮ ಸುಮ್ಮನೆ ಕೊಂಕು ಮಾತನಾಡಿ ಆಡ್ಕೊಂಡು ಅಣಗಿಸ್ಕೊಂಡು ಮಾಡ್ತಾರಲ್ಲ, ಆ ರೀತಿ ಮಾಡಬೇಡಿ. ಹೆಣ್ಣು ಮಕ್ಕಳು ನೊಂದ್ಕೊಂಡು ಕಣ್ಣೀರು ಹಾಕಿದರೆ ಅದಕ್ಕೆ ಕಾರಣರಾದವ್ರಿಗೆ ಶ್ರೇಯಸ್ಸಲ್ಲ, ಖಂಡಿತ ಅವರು ತೊಂದರೆಯನ್ನು ಅನುಭವಿಸ್ತಾರೆ. ಒಂದು ಮಾತಿದೆ, ನಾರಿ ನಾರಾಯಣಿ ಹೈ, ನರ ನಾರಾಯಣ ಬನೇಗ ಅಂತ. ಅಂದರೆ ಹೆಣ್ಣು ಹುಟ್ಟುತ್ತಲೇ ಅವಳು ನಾರಾಯಣಿ ಸ್ವರೂಪ, ಅಂದರೆ ಲಕ್ಷ್ಮೀ ಸ್ವರೂಪ. ಅವಳಲ್ಲಿ ಆ ಶಕ್ತಿ ಅಂತರ್ಗತವಾಗಿರತ್ತೆ. ನೀವು ಗುರುತಿಸಿದ್ರು ಗುರುತಿಸ್ದಲೇ ಇದ್ರೂ ಅಷ್ಟೇ. ಆದರೆ ನರ ನಾರಾಯಣ ಬನೇಗ, ನರ ಅಂದರೆ ಪುರುಷ, ಅವನು ಸಾಧನೆಗಳ ಮೂಲಕ ನಾರಾಯಣನಾಗಬೇಕಂತೆ. ಆದ್ರಿಂದಾಗಿ ಹೆಣ್ಣಿನ ಮನಸ್ಸನ್ನು ಯಾವತ್ತೂ ಕೂಡ ನೋಯಿಸಬೇಡಿ. ಮನೆಯಲ್ಲಿ ಮನೆ ಮಂದಿ ಎಲ್ಲ, ಇವತ್ತು ಮನೆ ಮಂದಿ ಎಲ್ಲ ಅಂತ ಹೇಳೋದಕ್ಕೆ ಇರದೆ 3 ಅಥವಾ 4 ಜನ, ಅದಕ್ಕಿಂತ ಹೆಚ್ಚಿಗೆ ಜನ ಯಾರು? ಇವತ್ತೆಲ್ಲ ಸಣ್ಣ ಸಣ್ಣ ಕುಟುಂಬಗಳು, ಅವಿಭಕ್ತ ಕುಟುಂಬಗಳು ಇವತ್ತು ಎಲ್ಲೂ ಕಾಣಕ್ಕೆ ಸಿಗೋದಿಲ್ಲ. ಆದ್ರಿಂದಾಗಿ ಇರೋ ಅಷ್ಟು ಜನವೂ ಕೂಡ ನೀವು ಅಕಸ್ಮಾತ್ ಎಲ್ಲರೂ ಬಂಧು ಮಿತ್ರರ ಜೊತೆ ಹೊರಗಡೆ ಹೋದಾಗ, ಯಾವ್ದಾದ್ರು ಫಂಕ್ಷನ್ಗಳಿಗೆ ಹೋದಾಗ ದಯವಿಟ್ಟು ಎಲ್ಲರೂ ನಗುನಗುತ್ತಾ ಸಂತೋಷದಿಂದ ಇರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಬ್ಬರ ಬಗ್ಗೆ ಒಬ್ಬರು ಚಾಡಿ ಹೇಳೋದಾಗ್ಲಿ, ಅವ್ರನ್ನ ಕಂಡ್ರೆ ಆಗಲ್ಲ, ಇವ್ರನ್ನ ಕಂಡ್ರೆ ಆಗಲ್ಲ, ಈ ಕೆಲಸವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇವತ್ತು ಇರುವಂಥ ಮನುಷ್ಯ ನಾಳೆ ಯಾರು ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಇರುವ ತನಕ ಪ್ರತಿಯೊಬ್ಬರು ಸಂತೋಷದಿಂದ ನಗುನಗುತ್ತಾ ಸಹಜೀವನವನ್ನು ಮಾಡಿ. ಕಳ್ಕೊಂಡ ಮೇಲೆ ವಾಪಸ್ ಬರೋದಿಲ್ಲ, ಯಾರೂ ಬರೋದಿಲ್ಲ. ಆಮೇಲೆ ಪಶ್ಚಾತ್ತಾಪ ಪಡೋದು ಬೇಡ. ಮನೆಯಲ್ಲಿ ಯಾವಾಗ ನಗು, ಸಂತೋಷ, ನೆಮ್ಮದಿ ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ, ಅಲ್ಲೊಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಕೆಲವ್ರ ಮನೆಗೆ ಹೋದಾಗ ಅನ್ಸುತ್ತೆ, ಏನೋ ಒಂಥರ ಖುಷಿ ಆಗುತ್ತಲ್ಲ ಇವ್ರ ಮನೇಲಿ, ತುಂಬ ಸಮಾಧಾನ ಇದೆ ಅಂತ ಅನ್ಸುತ್ತೆ. ಆ ಮನೆಯಲ್ಲಿ ನೆಮ್ಮದಿ ಇದೆ, ಅಂಥವರ ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ. ಇನ್ನು ಕೆಲವ್ರ ಮನೆಗೆ ಬಂದರೆ ಅಯ್ಯೋ ಏನೋ ಒಂಥರ ಮುಜುಗರ ಆಗತ್ತೆ ಈ ಮನೆಗೆ ಅನ್ನೋ ಅಂಥ ಕಡೆಗಳಲ್ಲಿ ಅಲ್ಲಿ ನೆಗೆಟಿವಿಟಿ ಇರುತ್ತೆ. ಅದು ಕೆಲವರಿಗೆ ಅನುಭವಕ್ಕೂ ಬಂದಿರಬಹುದು, ಒಮ್ಮೊಮ್ಮೆ ಕೆಲವ್ರು ಗಮನಿಸದಲೇನೂ ಇರಬಹುದು. ಆದ್ರಿಂದಾಗಿ ಮನೆಯಲ್ಲಿ ಆದಷ್ಟು ಮನೆಯೇ ದೇವಸ್ಥಾನ. ನೀವು ಮನೆಯನ್ನು ಹೇಗೆ ಇಟ್ಕೊಂಡಿರ್ತೀರೋ ಹಾಗೆ ನಿಮ್ಮ ಜೀವನವೂ ಇರುತ್ತೆ.
ಆದ್ದರಿಂದ ಈ ಆಚರಣೆಗಳು ಹಿರಿಯರು ನಮಗೆ ಅಂತ ಮಾಡಿದ್ರು, ಅವ್ರು ಹಾಕ್ಕೊಟ್ಟ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಇದರಿಂದ ಎಲ್ಲರಿಗೂ ಕೂಡ ಶ್ರೇಯಸ್ಸು ಉಂಟಾಗಲಿ ಅಂತ ನಾನು ಆಸೆಯನ್ನು ಪಡ್ತೀನಿ. ಈ ಆಚರಣೆಗಳನ್ನು ಆಚರಿಸ್ತಾ ಪ್ರತಿಯೊಬ್ಬರ ಜೀವನದಲ್ಲೂ ಯಶಸ್ಸು, ಸಂತೋಷ, ಸುಖ, ಸಮೃದ್ಧಿ, ನೆಮ್ಮದಿಗಳು ಸದಾಕಾಲ ಇರಲಿ. ಎಲ್ಲರೂ ನಗ್ನಗ್ತಾ ಇರಿ, ಆರೋಗ್ಯದಿಂದಿರಿ. ಇನ್ನು ಮುಂದಿನ ಇನ್ನೂ ಹೆಚ್ಚಿನ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ಈಗಾಗಲೇ ಬಹಳ ಜನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಈ ವಿಡಿಯೋಗಳು, ಮಾಹಿತಿಗಳು ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಚಾರಗಳನ್ನು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಸನಾತನ ಧರ್ಮದ ಆಚರಣೆಗಳು, ಹಬ್ಬಗಳು ಹಾಗೂ ಹಲವಾರು ಪುರಾಣದ ಕಥೆಗಳು ಇವುಗಳೆಲ್ಲವನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ಭಗವಂತನು ಎಲ್ಲರಿಗೂ ಶ್ರೇಯಸ್ಸನ್ನು ನೀಡಲಿ, ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ನೀಡಲಿ ಅಂತ ಹೇಳುತ್ತಾ ಧನ್ಯವಾದಗಳು.